ಪತಿಯ ಸಮಾಧಿಯ ಪಕ್ಕದಲ್ಲೇ ನಾಗಮ್ಮ ಅಂತ್ಯಕ್ರಿಯೆ. ಚಾಮರಾಜನಗರ. ಕನ್ನಡ ಚಿತ್ರರಂಗದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸಹೋದರಿ ನಾಗಮ್ಮ ಅವರ ಅಂತಿಮ ವಿಧಿವಿಧಾನ ತಮಿಳುನಾಡಿನ ತಾಳವಾಡಿ ತಾಲೂಕಿನ ಗಾಜನೂರಿನ ತೋಟದಲ್ಲಿ ಜರುಗಿತು. ಗಾಜನೂರಿನ ತೋಟದಲ್ಲಿ ನಾಗಮ್ಮರ ಪುತ್ರರು ಡಾಕ್ಟರ್ ಶಿವರಾಜ್ಕುಮಾರ್ ಹಾಗೂ ಗೀತಾ ಶಿವರಾಜ್ಕುಮಾರ್, ಪುತ್ರಿ ಹಾಗೂ ಅಶ್ವಿನಿ ಪುನೀತ್ ರಾಜ್ಕುಮಾರ್, ರಾಘಣ್ಣ ಕುಟುಂಬದ ಸದಸ್ಯರು ಹಾಗೂ ಬಂಧು ಬಳಗ ನಾಗಮ್ಮಗೆ ಅಂತಿಮ ನಮನ ಸಲ್ಲಿಸಿ ಕಂಬನಿ ಮಿಡಿದ್ರು. ವರನಟ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಸಹೋದರಿ ನಾಗಮ್ಮ ಗುಂಬಳ್ಳಿ ಸಮೀಪದ ಮಠದಲ್ಲಿ ಗುರುವಿನ ಮಕ್ಕಳ ದೀಕ್ಷೆ ಪಡೆದಿದ್ರಿಂದ ಗುರುಮಠದ ಸಂಪ್ರದಾಯದಂತೆ ಮಠದ ರಾಘವೇಂದ್ರ ಸ್ವಾಮಿ ನೇತೃತ್ವದ ತಂಡ ವಿಧಿವಿಧಾನವನ್ನ ನೆರವೇರಿಸಿದ್ರು. ಪತಿ ವೆಂಕಟೇಗೌಡ ಸಮಾಧಿ ಪಕ್ಕದಲ್ಲೇ ವಿಧಿವಿಧಾನದಂತೆ ಪಾರ್ಥಿವ ಶರೀರಕ್ಕೆ ಪೂಜೆ ಸಲ್ಲಿಸಿ ಮಣ್ಣು ಮಾಡಲಾಯಿತು. ಕೊನೆ ತನಕ ಅಪ್ಪು ಸಾವಿನ ಸುದ್ದಿ ನಾಗತ್ತಿಗೆ ತಿಳಿದಿರಲಿಲ್ಲ. ಹೀಗಂತ ನಟ ಶಿವಣ್ಣ ಭಾವುಕರಾದ್ರು. ಮದ್ರಾಸ್ ಹಾಗೂ ಗಾಜನೂರಿನಲ್ಲಿ ಯಾವಾಗ್ಲೂ ನಮ್ಮ ಜೊತೆಗೆ ನಾಗತ್ತೆ ಇರ್ತಿದ್ರು. ಅಪ್ಪಾಜಿ ಕುಟುಂಬದಿಂದ ಇದ್ದ ಹಿರಿಯರು ಇವರೊಬ್ಬರೇ ಎಂದು ನಟ ಶಿವರಾಜ್ ಕುಮಾರ್ ಭಾವುಕರಾದ್ರು. ತಮಿಳುನಾಡಿನ ತಮಿಳುನಾಡಿನ ತಾಳವಾಡಿ ತಾಲೂಕಿನ ಗಾಜನೂರಿನಲ್ಲಿ ಸೋದರತೆ ನಾಗರಮ್ಮ ಅಂತಿಮ ದರ್ಶನ ಪಡೆದ ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ನಮ್ಮನ್ನ ಎತ್ತಿ ಆಡಿಸಿ ಬೆಳೆಸಿದವರು ನಾಗತ್ತೆ. ಬೇಸಿಗೆ ರಜೆ ಸಮಯದಲ್ಲಂತೂ ನಾಗತ್ತೆ ಜೊತೆ ಎಲ್ಲ ಮಕ್ಕಳು ಸಮಯ ಕಳೆದಿದ್ವಿ. ನನಗೆ ಸ್ವಂತ ತಾಯಿಯಂತೆ ನಾಗತ್ತೆ ಕೂಡ ನನ್ನ ತಾಯಿ ಎಂದರು. ಅಪ್ಪಾಜಿಗೆ ಯಾವಾಗಲೂ ನಮ್ಮ ಜೊತೆ ಅಜ್ಜಿ ನಾಗತ್ತೆ ಇರಬೇಕಿತ್ತು. ಕಳೆದ ಎರಡು ವಾರದಿಂದ ನಾಗತ್ತೆ ನೋಡಲು ಬರಬೇಕು ಎಂದುಕೊಂಡಿದ್ದೆ. ನಿನ್ನೆ ನಾನು ಬೆಂಗಳೂರಿನಲ್ಲಿ ಇರಲಿಲ್ಲ, ಗೋವಾಗೆ ತೆರಳಿದ್ದೆ. ಲ್ಯಾಂಡ್ ಆದ ಕೂಡಲೇ ಸುದ್ದಿ ಬಂತು. ಅಪ್ಪಾಜಿ ಫ್ಯಾಮಿಲಿಯ ಹಿರಿಯರು ಎಂದು ಇದ್ದವರು ನಾಗತ್ತೆ ಅವರೊಬ್ಬರೇ ಎಂದು ಶಿವಣ್ಣ ಕಂಬನಿ ಮಿಡಿದ್ರು. ಕೊನೆವರೆಗೂ ಅಪ್ಪು ಸಾವಿನ ಸುದ್ದಿ ತಿಳಿದಿರಲಿಲ್ಲ. ಮಗನ ವಿಧಾನ ನಿಧನದ ಸುದ್ದಿ ಗೊತ್ತಿರಲಿಲ್ಲ. ನೆನೆಸಿಕೊಂಡ್ರೆ ಈಗಲೂ ಕಷ್ಟ ಆಗುತ್ತೆ. ವೇದ ಚಿತ್ರ ಕಂಡು ಅಪ್ಪಾಜಿ ಥರ ಕಾಣಿಸ್ತಾರಲ್ಲ ಮಗನೇ ಎಂದಿದ್ರು. ನಾಗತ್ತೆಗೆ ಎಲ್ಲಾ ಮಕ್ಕಳು ಕಂಡ್ರೆ ಇಷ್ಟ, ಅದೇ ರೀತಿ ಮಕ್ಕಳಿಗೂ ನಾಗತ್ತೆ ಕಂಡ್ರೆ ಇಷ್ಟ. ವರದಿ ಹೊಮ್ಮನಂಜುಂಡ ನಾಯಕ, prajapower TV, ಚಾಮರಾಜನಗರ.
ನೋವಾಗುತ್ತೆ, ಏನು ಮಾ ಹೇಳಂಗಿಲ್ಲ. ಇದು ಗಾ ಗಾಜನೂರು ಊರೇ ಅಂಥದ್ದು ಊರು. ಯಾಕಂದರೆ ಇಲ್ಲಿ ಬಂದಾಗೆಲ್ಲ ನಮ್ಮ ಜೊತೆಯಲ್ಲಿ ನಾವು ಚಿಕ್ಕ ವಯಸ್ಸಿಂದ ಬರ್ತಾಯಿದ್ವು. ಆವಾಗ ನಾ ನಮ್ಮ ಅತ್ತೆಯವರು ನಾಗತ್ತೆ ಆಮೇಲೆ ಅವ್ವ ಇಬ್ಬರು ಬರೋರು ಬರೋರು ನಾವೆಲ್ಲ ಮಡ್ರಾಸೇ ಇದ್ದಿದ್ದಲ್ಲ ಜೊತೆಯಲ್ಲಿ. ಇಲ್ಲಿಗೆ ಬಂದು ನಮ್ಮ ಜೊತೇಲಿ ಹಾಲಿಡೇ ಸ್ಪೆಂಡ್ ಮಾಡಿ ತಿರ್ಗಾ ವಾಪಸ್ಸು ಅವ್ರು ನಮ್ಮ ಜೊತೆ ಬರೋರು. ಅಪ್ಪಾಜಿ ಹೇಳೋರು ಅಲ್ಲಿ ಹೋಗಬೇಕು, ಅವರು ಹಾಲಿಡೇ ಮುಗೀತಿದ್ದಂಗೆ ಜೊತೇಲಿ ಬಂದುಬಿಡ್ಬೇಕು. ಅಂದರೆ ಅಪ್ಪಾಜಿಗೆ ಇಬ್ಬರು ಇರಬೇಕು, ಯಾರು ಅವ್ವ ಮತ್ತು ಅತ್ತೆ ಯಾವಾಗಲೂ ಅಲ್ಲಿರಬೇಕು. ಅಷ್ಟೊಂದು ಪ್ರೀತಿ ಅವ್ರು ಕಂಡ್ರೆ. ನಮಗೂ ಅದೇ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನಗೆ ಮ ಮ ತಾಯ್ದಿರು ಒಬ್ಬರೇ ಅಲ್ಲ, ಸಿಕ್ಕಾಪಟ್ಟೆ ತಾಯ್ದಿರು. ಅಂದರೆ ಒಂದು ನನ್ನ ಸ್ವಂತ ಅಮ್ಮ ಆದರೆ ಜೊತೇಲಿ ನಾಗತ್ತೆ ಇನ್ನೊಂದು ತಾಯಿ ಥರ, ಆಮೇಲೆ ಅವ್ವ ಇನ್ನೊಂದು ತಾಯಿ ಥರ, ಆಮೇಲೆ ಗೀತಾ ಅಂತ ಒಬ್ಬರಿದ್ದಾರೆ, ನಮ್ಮ ಇನ್ನು ಇನ್ನೊಬ್ಬರು ಅತ್ತೆ ಮಗಳು, ಅವರು ಅಷ್ಟೇ ನನಗಿಂತ ದೊಡ್ಡವರು, ಅವರು ಅಷ್ಟೇ ನನಗೆ ಇನ್ನೊಬ್ಬ ತಾಯಿ ಥರ. ಯಾಕಂದರೆ ಯಾವಾಗ ನನಗೆ ಟ್ಯೂಷನ್ಗೆ ಹೋಗ್ಬೇಕಾದ್ರೆ ಜೊತೆಲಿ, ಸೊ ಅದಕ್ಕೆ ಹೇಳ್ತಿರ್ತೀವಿ ಯಾವಾಗಲೂ ನನಗೆ ತುಂಬ ಜನ ತಾಯ್ದಿರಿದ್ದಾರಂತ.
ಮಡ್ರಾಸಲ್ಲಿ ನಿಮ್ಮೆಲ್ಲ ಎತ್ತಿ
ಜ ಯಾ ಯಾವಾಗಲೂ ಅಷ್ಟೇ.
ಎತ್ತಿ ಆಡಿದ ಸರ್.
ಆಮೇಲೆ ಅವರು ಮ ಕಾಲೇಜ್ಗೆ ಹೋಗ್ಬೇಕಾದ್ರೆ ದುಡ್ಡು ಕೇಳಕ್ಕೆ ಬಂದರೆ ಕೀ ಕೊಟ್ಬಿಡೋರು. ಏನು ನೀ ಕೇಳಬೇಕಾಗಂತ ತಗೋ ಅಂತ. ಇಲ್ಲ ಇಲ್ಲ ಅಮ್ಮ, ಇಲ್ಲ ಅತ್ತೆ ಹಂಗೆಲ್ಲ ಆಗಲ್ಲ, ನೀವೇ ಕೊಡಬೇಕಷ್ಟೇ. ಮೊದಲಿಂದ ಅಮ್ಮ ಅಪ್ಪಾಜಿ ಇಬ್ಬರು ನಿಮ್ಮ ಕೈಲೇ ಅದು ಜವಾಬ್ದಾರಿ ವಹಿಸಿರ್ಬೇಕಾದ್ರೆ ನಾನು ತಗೊಳ್ಳೋದಲ್ಲ ಅದು. ಅವ್ರಿಗೇನಂದರೆ ಅಪ್ಪಾಜಿ ಅಲ್ವಾ, ಅಪ್ಪಾಜಿ ಮಗ ಅಲ್ವಾ ಅಂತ. ಇಲ್ಲ ಆ ಥರ ಇಲ್ಲ, ಯಾವಲ್ಲ ಅವರು ಹೆಂಗೆ ಹೇಳ್ತಾರೋ ಅದು. ಯಾಕೆ ನಾವು ಅಪ್ಪಾಜಿ ಮಕ್ಕಳಾಗಿಂದ ನಮ್ಗೆ ಆ ಗುಣ ಯಾವಾಗಲೂ ಅಷ್ಟೇ, ಅಂದರೆ ಮರ್ಯಾದೆ ಆಗಲಿ ಆ ವಿಷಯದಲ್ಲಾಗಲಿ.
ಸ್ವಲ್ಪ ದಿನಗಳ ಹಿಂದೆ ಬಂದಿದ್ರಲ್ಲ,
ಆಮೇಲೆ
ಬಂದು ಬಂದು ಹೋಗಿ
ಮಾತಾಡಿಸ್ಕೊಂಡು ಹೋಗಿದ್ರಿ ನೀವು.
ಹಾಂ ಸ್ವಲ್ಪ ದಿನ ಆ್ಯಕ್ಚುಲಿ ಲಾಸ್ಟ್ ಒಂದು ಟೂ ವೀಕ್ಸಿಂದ ಲಕ್ಕಿಗೆ ಫೋನ್ ಮಾಡ್ತಾಯಿದ್ದೆ ಲಕ್ಷ್ಮಣ್ಗೆ, ಈ ಥರ ಬರಬೇಕು ಲಕ್ಕಿ ಬರ್ತೀನಿ. ಆಮೇಲೆ ನೆನ್ನೆ ನಾ ಇರಲಿಲ್ಲ, ಗೋವಾಗೆ ಹೊಂಟೋಗಿದ್ದೆ. ಗೋವಾಗೆ ಹೋಗಿ ಅಲ್ಲಿ ಹೋದ ತಕ್ಷಣ ಲ್ಯಾಂಡ್ ಆಗಿ ಅಮ್ಮ ಆಮೇಲೆ ನ್ಯೂಸ್ ಬಂತು, ಆಮೇಲೆ ಇಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡ್ಕೊಂಬಂದ್ಬಿಟ್ಟು. ಏನಂದರೆ ನಮಗೆ ಅದೇ ಒಂದು ಬೇಜಾರು ಏನಂದರೆ ಅಪ್ಪಾಜಿ ಫ್ಯಾಮ್ಲೀಲಿ ಇದ್ದವ್ರು ಅವರೊಬ್ಬರು
ಹಿರಿಯ ಕೊಂಡಿ
ಹಿರೇಕೊಂಡು ನಿಮ್ಗೆ ಅದೇ
ಅವರು ಎಲ್ಲದೂ ನೋಡ್ಬಿಟ್ರು. ಆಮೇಲೆ ನೋಡಿ ಕೊನೆವರೆಗೂ ಅವ್ರಿಗೆ ಅಪ್ಪು ಹೋಗಿದ್ದ ವಿಷಯ ಗೊತ್ತಿಲ್ಲ,
ಅವ್ರ ಮಗ
ಭರತ್.
ಅವ್ರ ಮಗ ಭರತ್ ಅವ್ರು ಹೋದರು, ಅವ್ರಿಗೂ ವಿಷಯ ಗೊತ್ತಿಲ್ಲ. ನೋಡಿ ಎಷ್ಟು ಇದು ಏನು ನೆನೆಸ್ಕೊಂಡ್ರೆ ಒಂಥರ ಮನಸ್ಸು ಕಷ್ಟ ಆಗುತ್ತೆ
ಸರ್. ನಿಮ್ಮನ್ನೆಲ್ಲ ಕಂಡ್ರೆ ತುಂಬ ಪ್ರೀತಿ ಎಲ್ಲರೂ.
ಪ್ರೀತಿ.
ತುಂಬ. ಅದು ಏನು ಅದ್ರ ಬಗ್ಗೆ ಮಾತು ನೀವು ಅವತ್ತು ನೋಡಿರ್ಬೋದು ವೀಡಿಯೋ ಒಂದು, ಆ ಒಂದು ಇದು
ಹೌದು ಸರ್.
ಹೌದೌದು.
ವೇದ ಪಿಕ್ಚರ್ದು ಇದು ನೋಡಿದಾಗ
ಹೌದು.
ಹಾಂ,
ಅವರ ಅದೇ ಆ ಮಾತುಗಳೇ ಸಾಕು, ಇನ್ನೇನು ನಮ್ಮ ಜೀವನದಲ್ಲಿ ನಮಗೇನು ಅವರು ಅವ್ರ ಬಾಯಲ್ಲಿ ಅಯ್ಯೋ ಅಪ್ಪಾಜಿ ಥರ ಕಾಣ್ತಿದೆ ಕಂದ ಅಂತ ಹೇಳ್ಬಿಟ್ಟು ಸಾಕು ಅಷ್ಟೇ. ನಮ್ಮದು
ಯಾವಾಗ ನಿಮ್ಮ ಫಿಲ್ಮ್ಗಳನ್ನೇ ನೋಡ್ತಾ ಇದ್ರು ಮನೇಲಿ?
ತುಂಬ ನೋಡ್ತಾರೆ ಅಪ್ಪು ಪಿಕ್ಚರ್ನ, ನನ್ನ ಪಿಕ್ಚರ್ನ. ಅದೇ ಹೇಳ್ದಲ್ಲ ಅಪ್ಪು ಐವತ್ತನೇ ವರ್ಷ ಹುಟ್ಟಿದ ಬಗ್ಗೆ ಹೇಳ್ತಿದ್ರು, ಬಾಕಂದ ನೀನು ಐವತ್ತನೇ ವರ್ಷ ದೇ ಅದೇ ಭೂಮಿಗೆ ಬಂದ ಭಗವಂತ ಅಂತ ಹೇಳ್ತಿದ್ರು.
ಹೌದು. ಹೌದು.
ಸೊ ಎಲ್ಲರೂ ಕಷ್ಟ, ಎಲ್ಲರನ್ನೂ ಕಂಡ್ರೂ ಪ್ರೀತಿ, ಅದು ಒಬ್ಬರು ಇಬ್ಬರು ಅಂತಲ್ಲ, ಎಲ್ಲ ಮಕ್ಳಿಗೂ ಪ್ರೀತಿ. ಅದೇ ರೀತಿ ಎಲ್ಲ ಮಕ್ಳಿಗೂ ನಾಗತೆ ಕಂಡ್ರೆ ಒಂದು ವಿಶೇಷವಾದ ಪ್ರೀತಿ. ಅಲ್ಲ ಇವಾಗ ಇನ್ನೊಂದು ಆಯ್ತು, ಇನ್ನೊಂದು eleven thirty twelve o'clock
ಇವತ್ತು ಎಷ್ಟೊತ್ತಿಗೆ ಅಂತ್ಯಕ್ರಿಯೆ?
ಎಲ್ಲ ನಿಮ್ಗೆಲ್ಲ ಬಂದು ಬಂದ್ಬಿಟ್ಟಿದ್ದಾರೆ ಸರ್ ಎಲ್ಲ.
ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ. ಅವನು ಇನ್ನೊಬ್ಬ ಮಗ ಇದ್ದಾನೆ, ಅವನು ಒಬ್ಬ ಮೋಸ್ಟ್ಲಿ ಇವಾಗ ಆನ್ the way ಇದ್ದಾನೆ, ಬರ್ತಾನೆ.
ದೊಡ್ಡ ಕುಟುಂಬ.
ಸರಿ.